ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಹೊನ್ನೂರು ಮತ್ತು ದುಗ್ಗಟ್ಟಿ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಎ.ಆರ್. ಕೃಷ್ಣಮೂರ್ತಿ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ವಿವಿಧ ಗ್ರಾಮಗಳಾದ ಹೊನ್ನೂರು ಮತ್ತು ಕಂದಳ್ಳಿ ಮಾರ್ಗವಾಗಿ ದುಗ್ಗಟ್ಟಿ ಗ್ರಾಮಕ್ಕೆ ಹಾದು ಹೋಗುವ ರಸ್ತೆ ಚರಂಡಿ ಕಾಮಗಾರಿಗಳಿಗೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿಯವರು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಹೊನ್ನೂರು ಮತ್ತು ದುಗ್ಗಟ್ಟಿ ಗ್ರಾಮಗಳಿಗೆ ಒಟ್ಟು 20 ಲಕ್ಷ ಕಾಮಗಾರಿಗಳಿಗೆ ಅನುಮೋದನೆ ನೀಡಲಾಗಿದೆ. ಗ್ರಾಮದ ಜನತೆಯ ಮೂಲಭೂತ ಸೌಕರ್ಯಕ್ಕೆ ಯಾವುದೇ ಅಡ್ಡಿಯಾಗದಂತೆ ಗುಣಮಟ್ಟದ ಕಾಮಗಾರಿಗಳನ್ನು ಮಾಡಿ ಜನರಿಗೆ ಸೌಕರ್ಯ ಕಲ್ಪಿಸಿಕೊಡಿ ಅಂತ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಹಿಂದೆ ಕಾಮಗಾರಿಗಳು ಹೇಗೆ ನಡೆದೆಯೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಅವಧಿಯಲ್ಲಿ ಕಾಮಗಾರಿಗಳು 100ಕ್ಕೆ 100% ಗುಣಮಟ್ಟವಾಗಿರಬೇಕು ಅಂತ, ಇಲ್ಲದಿದ್ದಲ್ಲಿ ಪಕ್ಷದಲ್ಲಿ ಬಿಲ್ ಪಾವತಿಯನ್ನ ತಡೆಹಿಡಲಾಗುವುದು ಅಂತ ಅಧಿಕಾರಿಗಳಿಗೆ ಕೆಟ್ಟೆಚ್ಚರಿಕೆಯನ್ನ ನೀಡಿದ್ರು. ಇದೇ ಸಂದರ್ಭದಲ್ಲಿ ಇಂಜಿನಿಯರ್ಗಳು, ಗುತ್ತೇದಾರರು ಮಾಂಬಳಿ ಮಲ್ಲೇಶ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು, ಗ್ರಾಮಸ್ಥರು ಭಾಗಿಯಾಗಿದ್ದರು.
ಜನ ಆಯ್ತು, ಇನ್ನೊಬ್ರು ನಿಂತ್ಕೊಳ್ಳಿ.
ಆಯ್ತು
ಬಲವಾಗಿ ಮಾಡಿ. ಆಗಿ
ಸರ್, ಈ ಕಡೆ ಹಿಡ್ಕೊಳ್ಳಿ ಸರ್.
ಅಯ್ಯಪ್ಪ, Okay, thank you. ಅವ್ರ ಹೆಸರಲ್ಲಿ ಹಾಕ್ತಿದ್ರೆ ನೀವು
ಹಾಗಾದ್ರೆ ಅಲ್ಲೇ ಮಾಡ್ಸೋಣ ಅದು 100ರಿಗೆ ಪ್ರಯೋಜನ ಇಲ್ಲ, ಅದು ಚಾಮುಂಡಿಯವ್ರಿಗೆ ಪ್ರಯೋಜನ, ಅಲ್ಲೇ ಮಾಡ್ಸೋಣ.
ಜಿಲ್ಲೆಯ ಅಲ್ಲಿ ಹೇಳೋದೇ ಅಲ್ಲಿ ಮೇಲಕ್ಕೆ ಹೊಡೆದ್ರೆ
ಹಾಂ, ಇಲ್ಲಿ ಸುಮ್ಮ ಹೊಡೀರಿ, ಇನ್ನೇನು ಮಾಡೋಕ್ಕಾಗಲ್ಲ, ಹೊಡೀರಿ ಇನ್ನೇನು.
ಎಲ್ಲಿ ಮಾಡ್ರಿ?
ಅಲ್ಲಿ ನೋಡಿ, ಇಲ್ಲಿ
ಹಾಂ, ಹೊಡೀರಿ ಇಲ್ಲಿ ಇಲ್ಲೇ.
ಬನ್ನಿ ಸರ್.
ನೋಡಿಯಪ್ಪ, ಇದು ಬೀಳ್ತಾರೆ. ಐದಾ ಮಾಸ್ಟರ್ ಬಲವಾಗಿದೆಯಾ ಅಂತ.
ಅಲ್ಲಿದ್ರೆ ಬಲಬಗರ ಅಂತ ಹೇಳ್ಬೋದಾಯ್ತು, ಹಿಂದ್ಗಡೆ ಹೊಡೆದ್ರೆ ಬಲಬಗರ ಅಂತ ಹೇಳ್ಬೋದಾಯ್ತು.
ಅದು ರೂಢಿ ಇದ್ರೆ ಅಲ್ಲೇ ಬಿಡಿಸೋನು ಪೇಪರ್ಲಿ. ಕಾವೇರಿ ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿಯಲ್ಲಿ 3 ಕಾಮಗಾರಿಗೆ ಇವತ್ತು ಭೂಮಿ ಪೂಜೆಯನ್ನು ಮಾಡೋ ಮುಖಾಂತರ ಈ ಒಂದು ರಸ್ತೆಗೆ ಚಾಲನೆ ಕೊಡುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಇದು ಎಸ್ಟಿಮೇಟೆಡ್ ಕಾಸ್ಟು ಪ್ರತಿ ಕಾಮಗಾರಿಗೆ 10 ಲಕ್ಷ ರೂಪಾಯಿಗಳು. ಆದರೆ ಗುತ್ತಿಗೆದಾರರು ಟೆಂಡರಲ್ಲಿ ಭಾಗವಹಿಸಿದಾಗ ಲೆಸ್ ಹೋಗಿ ಆ 10 ಲಕ್ಷದ ಕಾಮಗಾರಿಯನ್ನು 5.5, 5.5, 5.5 3 ಕಾಮಗಾರಿಗಳಿಗೆ ಇವತ್ತು ಈ ಒಂದು ಕಾಮಗಾರಿ ಇಬ್ಬರು ಗುತ್ತಿಗೆದಾರರಿಗೆ ಒಂದು ದುಗಟ್ಟಿ, ಹೊನ್ನೂರು ದುಗಟ್ಟಿ ರಸ್ತೆಯಲ್ಲಿ ಬೆಳಗ್ಗೆ ಏನು ಪೂಜೆ ಮಾಡಿ ಬಂದೆ ಅಲ್ಲಿ. ಮತ್ತು ಇವತ್ತು ಕಂದಳ್ಳಿ ಟು ದುಗಟ್ಟಿ, ಈಗ ಮತ್ತೊಂದು ಹೊನ್ನೂರು ಹಿರಿಕೆರೆ ಪಕ್ಕ
ಹಿರೇಕೆರೆ.
ಹಿರಿಕೆರೆ ಅಲ್ಲಿ ರಾಜು ಅವರ ಜಮೀನಿಂದ ದಾಸನಹುಂಡಿಗೆ ಹೋಗೋ ರಸ್ತೆಗೆ ಅದು ಮೂರು ಸೇರಿ ಇವತ್ತಿನ ದಿವಸ ಈ ಕಾಮಗಾರಿಗಳಿಗೆ ಎರಡಕ್ಕೆ ನಾನು ಇವತ್ತು ಭೂಮಿ ಪೂಜೆ ಮಾಡುವ ಮುಖಾಂತರ ಅವಕಾಶವನ್ನು ಇಲಾಖೆ ಮುಖಾಂತರ ಕಲ್ಪಿಸ್ಕೊಟ್ಟಿದ್ದೇನೆ. ಇದು ರೈತರು ತಿರುಗಾಡುವಂಥ ದಾರಿಯಾಗಿದೆ. ಹಿಂದೆ ಇಲ್ಲಿ ಡಾಂಬರ್ ಮಾಡಿದ್ರು ಅಂತಕ್ಕಂಥದ್ದು ನನಗೆ ಬಂದಿರತಕ್ಕಂಥದ್ದು. ಅದು ತುಂಬ ದುರಸ್ತಿ ಆಗಿರೋದ್ರಿಂದ ಈ ಒಂದು ರಸ್ತೆ ಕನಿಷ್ಠ ಪಕ್ಷ ಫಾರ್ಮೇಷನ್ ಆಗಲಿ ಅಂಥೇಳಿ ರಸ್ತೆಯನ್ನು ಏನು ಬಿಡ್ತಿದೆ 3.75 ಅದ್ರ ಪ್ರಕಾರ ಪ್ಲಸ್ ಜಂಗಲ್ ಕಟಿಂಗನ್ನು ಕ್ಲಿಯರ್ ಮಾಡೋ ಮುಖಾಂತರ ಇದು ಕಪ್ಪು ಭೂಮಿ ಪ್ರದೇಶ ಆದ್ದರಿಂದ ಕೆಂಪು ಗ್ರಾವಲ್ಲೇ ಹಾಕಬೇಕು.
ಹಾಂ ಸರ್. ಹಾಂ ಸರ್.
ಕಲ್ಲು ಮಿಶ್ರಿತ ಕೆಂಪು ಗ್ರಾವಲ್ ಹಾಕೋ ಮುಖಾಂತರ ಉತ್ತಮ ಗುಣಮಟ್ಟದ ರಸ್ತೆಯನ್ನು ಫಾರ್ಮೇಷನ್ ಮಾಡಿಕೊಟ್ರೆ ಈ ಭಾಗದ ರೈತರಿಗೆ, ವಿಶೇಷವಾಗಿ ಕಬ್ಬು ಹೆಚ್ಚಾಗಿ ಬೆಳೀತಕ್ಕಂಥ ಪ್ರದೇಶ ಇದು, ಲಾರಿಗಳು ಕೂಡ ಬಂದಾಗ ಅಥವಾ ಟ್ರ್ಯಾಕ್ಟರ್ ಬಂದಾಗ ಕಬ್ಬನ್ನು ಉಡ್ಕೊಂಡು ಹೋಗಲಿಕ್ಕೆ ಸ್ವಲ್ಪ ಸುಲಭ ಸಾಧ್ಯ ಆಗುತ್ತೆ ಅನ್ನೋ ದೃಷ್ಟಿನಲ್ಲಿ ಇದನ್ನು ಕಾವೇರಿ ಅಚ್ಚುಕಟ್ಟು ಪ್ರದೇಶದಿಂದ ಅನುದಾನ ಬಿಡುಗಡೆಯಾಗಿ ಇವತ್ತಿನ ದಿವಸ ಇದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರೆ ಇದರ ಸದುಪಯೋಗವನ್ನು ನಮ್ಮ ರೈತ ಬಾಂಧವರು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಾನು ಕೇಳಿಕೊಂಡು, ನಮ್ಮ ಏನು ಗುತ್ತಿಗೆದಾರರು ಈ ಒಂದು ಮನೋಜ್ ಅಂತೇಳಿ ಕಾಮಗಾರಿ ತಗೊಂಡಿದ್ದಾರೆ ಮತ್ತು ಅಲ್ಲಿ ಮಲ್ಲೇಶ್ ಅಂತ ತಗೊಂಡಿದ್ದಾರೆ. ಎರಡು ಕಾಮಗಾರಿಗಳು ಮನೋಜ್ ಮಾಡ್ತಾರೆ, ದಾಸನುಂಡಿ ಭಾಗದ ಮತ್ತು ಇದು, ಮತ್ತು ಅಲ್ಲಿದು ಮಾಂಬಳ್ಳಿ ಮಲ್ಲೇಶ್ ಮಾಡ್ತಾರೆ. ಇಲಾಖೆ ಅಧಿಕಾರಿಗಳು ಬಿಫೋರ್ ಮೇಕಿಂಗ್ the bills ಬಂದು ಪರಿಶೀಲನೆ ಮಾಡಿ ಸರಿಯಾಗಿ ಕಾಮಗಾರಿಯನ್ನು ಮಾಡಿದಾರ ಅಂತೇಳಿ ನೀವು ಸರ್ಟಿಫೈ ಮಾಡಿದ್ಮೇಲೆ ಬಿಲ್ ಮಾಡಿ. ಬೇರೆ ಗೊತ್ತಿಲ್ಲ, ಇದು ನಮ್ಮ ಭಾಗದ ಕ್ಷೇತ್ರ, ಜನತೆ ನನ್ನ ಆಯ್ಕೆ ಮಾಡಿದ್ದಾರೆ, ನನ್ನ ರೀತಿ ನೀತಿ ಥರ ಇದೆ. ಒಳ್ಳೆಯದಾಗಲಿ, ನಮಸ್ಕಾರ.
ನಿಮ್ಮ ಡೇಟಾ ಹಾಳಾಗಿ ಹೋಗಿದ್ರೆ ನೀವು ಚಿಂತಿಸಬೇಡಿ. ಬೇಗನೆ ಉಸ್ಮಾನ್ ಡಾಟಾ ಸರ್ವಿಸಿಂಗ್ ಸೆಂಟರ್ಗೆ ಭೇಟಿ ಕೊಡಿ. Hard disk, pen drive, memory card, DVD ಇನ್ನಿತರ ವಸ್ತುಗಳಲ್ಲಿ ಇರುವ ಎಲ್ಲ ಡೇಟಾ ರಿಕವರಿ ಮಾಡಿಕೊಡಲಾಗುವುದು. ಕರೆ ಮಾಡಿ.